ವೀಕ್ಷಕರೇ, ತುಮಕೂರಿನ ಶ್ರೀದೇವಿ ಆಸ್ಪತ್ರೆ ಸಭಾಂಗಣದಲ್ಲಿ ಈ ತಿಂಗಳ ಸೆಪ್ಟೆಂಬರ್ ಹನ್ನೆರಡು, ಹದಿಮೂರು, ಹದಿನಾಲ್ಕರ ಮೂರು ದಿನಗಳ ಕಾಲ ರಾಜ್ಯ ಮಟ್ಟದ ಮಕ್ಕಳ ಚಿಕಿತ್ಸಾ ತೀವ್ರ ನಿಗಾ ಘಟಕ ಸಮ್ಮೇಳನ ನಡೆಸಲು ಐಎಪಿ ಅಂದರೆ ಭಾರತೀಯ ಮಕ್ಕಳ ಚಿಕಿತ್ಸಾ ಅಕಾಡೆಮಿಯವರು ನಿರ್ಧರಿಸಿದ್ದು, ಅದರಲ್ಲೂ ಕರ್ನಾಟಕದಲ್ಲಿ ತುಮಕೂರಿನ ಶ್ರೀದೇವಿ ಆಸ್ಪತ್ರೆಯ ಸಹಯೋಗದಲ್ಲಿ ಈ ಕಾರ್ಯಾಗಾರ ನಡೆಸಲು ತಯಾರಿ ನಡೆಸಲಾಗಿದೆ. ಈ ಕುರಿತು ಕಾರ್ಯಾಗಾರ ನಡೆಸಲು ನೇತೃತ್ವ ವಹಿಸಿದ್ದ ವೈದ್ಯರ ತಂಡ ಸೆಪ್ಟೆಂಬರ್ ಹನ್ನೊಂದರ ಗುರುವಾರದಂದು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನು ಹಂಚಿಕೊಂಡರು. ಹಾಗಾದರೆ ಯಾವ ಯಾವ ವೈದ್ಯರು ಏನೇನು ಹೇಳಿದರು ಅನ್ನೋದನ್ನೊಮ್ಮೆ ನೋಡೋಣ ಬನ್ನಿ.
ದೇವಿ ಮೆಡಿಕಲ್ ಕಾಲೇಜ್ನಲ್ಲಿ ತ್ರೀ ಡೇಸ್ conference ಮಾಡ್ತಾ ಇದ್ದೀವಿ. Sep September twelfth, thirteenth, fourteenth. Twelfth workshop ಅಂತ ಇರುತ್ತೆ. ನಾಲ್ಕು ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಮೂರು medical college, Sridevi medical college, Siddaganga medical college, Siddhartha medical college ಮತ್ತು ಅಕ್ಷಯ institute of engineering college. So ಈ ನಾಲ್ಕು ಪ್ಲೇಸಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವರ್ಕ್ಶಾಪ್ ನಡೀತಾ ಮಾಡ್ತಾ ಇದ್ದೀವಿ. ಮತ್ತು ಸಾಟರ್ಡೆ, ಸಂಡೇ ಮೈನ್ conference ಇರುತ್ತೆ. ಇದಕ್ಕೆ ಒಂದು ಫೈವ್ ಹಂಡ್ರೆಡ್ ಡಾಕ್ಟರ್ಸ್ ಬರ್ತಾ ಇದ್ದಾರೆ. ಎಲ್ಲ ಇಂಟೆನ್ಸಿವ್ ಕೇರ್ ಬಗ್ಗೆ ಸ್ಪೆಷಲಿಸ್ಟ್ಗಳಿರ್ತಾರೆ. ಈ ಕಾರ್ಯಾಗಾರಕ್ಕೆ ಐನೂರು ಜನ ಡಾಕ್ಟರ್ಸು ನಮ್ಮ ಸ್ಟೇಟಿಂದ ಬರ್ತಾ ಇದ್ದಾರೆ. ಸ್ಪೀಕರ್ಸು ನಮ್ಮ ಬೇರೆ ಬೇರೆ ಸ್ಟೇಟಸಿಂದ ಬರ್ತಾ ಇದ್ದಾರೆ. ಹೈದ್ರಾಬಾದು, ಡೆಲ್ಲಿ, ಮುಂಬೈಯಿಂದ ಬರ್ತಾ ಇದ್ದಾರೆ. ಮತ್ತು ಈವನ್ ವಿದೇಶದಿಂದ ಯು ಕೆಯಿಂದ ಒಬ್ಬರು ಡಾಕ್ಟ್ರು ಬರ್ತಾ ಇದ್ದಾರೆ. ಸೊ ಇದರ ಅನುಕೂಲವನ್ನು ಎಲ್ಲರೂ ಪಡ್ಕೋಬೇಕು. ಸೊ ಈ ಕಾರ್ಯಾಗಾರ ಒಂದು ಯಶಸ್ವಿ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ.
Doctor M L Arendra Kumar, principal, Sridevi ವೈದ್ಯಕೀಯ ಮೆಡಿಕಲ್ ಕಾಲೇಜು. ನಮ್ಮ ಈ ನಮ್ಮ ಕಾಲೇಜು ವತಿಯಿಂದ ಈ ಮೂರು ದಿವಸ ಮಕ್ಕಳ ತಜ್ಞರ ಆ, ಸಹಕೂಟ ಅಂತ ಏನಿದೆ ಕಾನ್ಫರೆನ್ಸ್ನ ಹಮ್ಮಿಕೊಂಡಿದ್ದೇವೆ, ಹನ್ನೆರಡು, ಹದಿಮೂರು, ಹದಿನಾಲ್ಕು. ಇದಕ್ಕೆ ಹೊರ ರಾಜ್ಯಗಳಿಂದ ಪರಿಣಿತರಾದ ಆ, ಮಕ್ಕಳ ತಜ್ಞರುಗಳು ರಿಜಿಸ್ಟರ್ ಮಾಡಿದ್ದಾರೆ. ಸಾಲದಕ್ಕೆ ನರ್ಸಿಂಗ್ ಕಾಲೇಜವರು ಸಹ ರಿಜಿಸ್ಟರ್ ಮಾಡಿದ್ದಾರೆ. ಸೊ ಈ ಮೂರು ದಿವಸ ಕಾರ್ಯಕ್ರಮನ ಅಲ್ಲಿ ಆ, ಪ- ಭಾಗವಹಿಸ್ತಾ ಇರುವಂಥ ಮಕ್ಕಳ ತಜ್ಞರುಗಳು ವಿವಿಧ ವಿವಿಧವಾದ ಪ್ರಬಂಧಗಳನ್ನ ಪ ಪ- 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 ಪ್ರೆಸೆಂಟ್ ಮಾಡೋದಾಗಲಿ ಅಥವಾ ಪೀಡಿಯಾಟ್ರಿಕ್ ಕ್ವಿಜ್ ಅಂತ ಹೇಳ್ತೀವಿ, ಅದನ್ನು ಪೋಸ್ಟ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸ್ಗಳು ಇರ್ತಾರೆ, ಕ್ವಿಝು ಮತ್ತು ಪೇಪರ್ ಪ್ರೆಸೆಂಟೇಷನ್ಸು, ಅದುಗಳು ತಮ್ಮ ಆ, ದಿನನಿತ್ಯ ಆಗುವಂಥ ವೆರೈಟೀಸ್ ಏನಿರ್ತದೆ ಡಿಸೀಸ್ ಕನ್ಸರ್ನ್ಡು, ಎಸ್ಪೆಷಲಿ ಪೀಡಿಯಾಟ್ರಿಕ್ಸಲ್ಲಿ, ಅವುಗಳನ್ನ ಒಂದು ಕೇಸ್ ಸ್ಟಡೀಸ್ ಮಾಡಿ ಅದು ಪೇಪರ್ ಪ್ರೆಸೆಂಟೇಷನ್ಸ್ಗಳು ಸಹ ಇರುತ್ತೆ.
ಪ್ರೆಸೆಂಟ್ ಮಾಡ್ತಾರೆ.
ಸೊ ಈ ಎಲ್ಲ ಚಟುವಟಿಕೆಗಳನ್ನ ಈ ಮೂರು ದಿವಸ ನಾವು I A P, Indian Academy of Pediatrics Karnataka ಮತ್ತು ತುಮಕೂರು ಬ್ರಾಂಚ್ ಸಹ ವತಿಯಿಂದ in support of Sridevi medical college ಆ, ಹಮ್ಮಿಕೊಂಡು ಇದನ್ನು ಸಕ್ಸಸ್ ಮಾಡಲಿಕ್ಕೆ ತಮ್ಮೆಲ್ಲರೂ ವಿನಂತಿಸ್ಕೊಳ್ತೀನಿ.
ಈ ಕಾರ್ಯಕ್ರಮದಲ್ಲಿ ಎಲ್ಲ ಹೊಸ ರೀತಿಯ ಪ್ರಯೋಗಗಳು, ಯಾವ್ದ್ಯಾವ್ದು ಹೊಸದು ಟ್ರೀಟ್ಮೆಂಟ್ಗಳು ಏನು ಬರ್ತಾ ಇದ್ದಾವೆ, ಅದು ಅದ್ರ ಬಗ್ಗೆ ಆ, ತೀವ್ರ ಅಂದರೆ ಎಲ್ಲರಿಗೂ ಹೇಳೋಕ್ಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ, ಎಲ್ಲ ಕಡೆಯಿಂದ, ಭಾರತ ಮತ್ತು ರಾಜ್ಯ ವಿದ್- ವಿವಿಧ ರಾಜ್ಯಗಳಿಂದ ಎಲ್ಲ ಪಿಡಿಯಾಟ್ರಿಕ್ ಕ್ರಿಟಿಕಲ್ ಕೇರ್ ಅವರು ಬಂದು ಈ ಸಮ್ಮೇಳನದಲ್ಲಿ ಡಿಸ್ಕಷನ್ ಆಗುತ್ತೆ. ಆ, ಈಗ ಅಪ್ಡೇಷನ್ ಅಂದರೆ ಅಪ್ಗ್ರೇಡೆಡ್ ಈ ಟ್ರೀಟ್ಮೆಂಟ್ ಮಾಡೋದ್ರಿಂದ ಏನು ಯೂಸ್ ಆಗುತ್ತೆ, ಮಕ್ಕಳಿಗೆ ಯಾವ ಥರ ಟ್ರೀಟ್ಮೆಂಟ್ ಕೊಡ್ಬೋದು ಅನ್ನೋದು ಈ ಸಂಶೋಧನದಲ್ಲಿ ಎಲ್ಲರೂ ಸೇರಿಕೊಂಡು ಮಾಡ್ತಾ ಇರೋದು.
ಕಾರ್ಯಾಗಾರದಲ್ಲಿ ಯಾರ್ಯಾರು ಇರ್ತಾರೆ ಮೇಡಮ್?
ಆ, ಕಾರ್ಯಾಗಾರದಲ್ಲಿ ವರ್ಕ್ಶಾಪ್ ಅಂದರೆ ಫಸ್ಟ್ ಡೇ ಅಲ್ಲಿ ಮೂರು ಥರದ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಒಂದು ವರ್ಕ್ಶಾಪ್ ಅಂದರೆ ಶ್ರೀದೇವಿ ಶ್ರೀದೇವಿ ಮೆಡಿಕಲ್ ಕಾಲೇಜ್ ಸ್ಕಿಲ್ ಲ್ಯಾಬಲ್ಲಿ ಮಾಡ್ತಾ ಇದ್ದೀವಿ. ಅದು ಅಂದರೆ ಫೋಕಸ್ ವರ್ಕ್ಶಾಪ್. ಫೋಕಸ್ ವರ್ಕ್ಶಾಪ್ ಅಂದರೆ ಇದು ಪಾಯಿಂಟ್ ಆಫ್ ಅಲ್ಟ್ರಾಸೌಂಡ್ ಕೇರ್. ಅದು ಅದು ಏನಂದರೆ ಎಮರ್ಜೆನ್ಸಿ ಸಿಚುವೇಶನಲ್ಲಿ ಅಲ್ಟ್ರಾಸೌಂಡ್ ಯಾವ ಥರ ಮಾಡಿ ಅದರಿಂದ ಯೂ ಏನು ಯೂಸ್ ಆಗುತ್ತೆ, ಎಮರ್ಜೆನ್ಸಿಯಲ್ಲಿ ಅಲ್ಟ್ರಾಸೌಂಡಲ್ಲಿ ನಾವು ಹೇಗೆ ಕಾಯಿಲೆಯನ್ನು ಗುರುತಿಸ್ಬೋದು ಅನ್ನೋದು ಒಂದು ವರ್ಕ್ಶಾಪು. ಇನ್ನೊಂದಂದರೆ ಟಿಪ್ಸ್, ಅದು ಪಿಡಿಯಾಟ್ರಿಕ್ ಸಿಮ್ಯುಲೇಷನ್, ಅಂದರೆ I V cannula ಹೇಗೆ ಹಾಕಬೇಕು, ಫ್ಲೂಯಿಡ್ ಹೇಗೆ ಹಾಕಬೇಕು, ಇದು I V insertion ಹೇಗೆ ಮಾಡಬೇಕು, ಆ ಥರದ್ದು.
ಅಲ್ಲ, ಪಾರ್ಟ್ ಪಾರ್ಟಿಸಿಪೇಟ್ ಯಾರ್ಯಾರು ಮಾಡ್ತಾರೆ ಅಂತ?
ಅದು ಒಂದು ಆ, ಒಂದು ಮಾಡ್ತಾ ಇರೋದು ಆಸ್ಟರ್ ಹಾಸ್ಪಿಟಲ್ ಕಡೆಯಿಂದ ಬರ್ತಾ ಇದೆ, ಇನ್ನೊಂದು ರೈನ್ಬೋ ಹಾಸ್ಪಿಟಲ್ ಕಡೆಯಿಂದ ಬರ್ತಾ ಇದೆ. ಸೊ ಆ ಥರ ಇನ್ನೊಂದು ವೆಂಟಿಲೇಟರ್ ವರ್ಕ್ಶಾಪ್ ಅಂತ ಇದೆ. ಆ ವೆಂಟಿಲೇಟರ್ ಮಕ್ಕಳು ತುಂಬ, ಇದು ಬೇಸಿಕಲಿ ಇದು ಆ, ಇರೋ conference ಕ್ರಿಟಿಕಲ್ ಕೇರ್. ಸೊ ಅದರಲ್ಲಿ ಮೇನ್
ಅಲ್ಲ, ಪಬ್ಲಿಕ್ ಪಬ್ಲಿಕ್ ಅವೇರ್ನೆಸ್ಸಿಗೆ ಪಬ್ಲಿಕ್ ಇನ್ವಾಲ್ವ್ ಮಾಡ್ಕೋತೀರಾ ಹೇಗೆ ಅಂತ?
ಪಬ್ಲಿಕ್ ಅವೇರ್ನೆಸ್ಗೆ ಅಂದರೆ ನಾವು ಈ ರೀತಿ ಮಾಡೋದ್ರಿಂದ ಇದು ಯೂಸ್ ಆಗುತ್ತೆ ಅಂತ ಇಲ್ಲಿಂದ ಏನೇನು ಡಿಸ್ಕಷನ್ ಆಗುತ್ತೆ, ಅದರಿಂದ ಅದನ್ನ ನಾವು ನೆಕ್ಸ್ಟ್ ಲೆವೆಲಲ್ಲಿ ಅಪ್ಲೈ ಮಾಡೋಕ್ಕೆ ಯೂಸ್ ಆಗುತ್ತೆ, ಅದು ಪೇಷಂಟ್ನ ಟ್ರೀಟ್ಮೆಂಟ್ ಕೊಡೋಕ್ಕೆ. ಸಮ್ಮೇಳನ ಹೊಸದು ಏನೇನು ಬರ್ತಾ ಇದೆ, ಅದ್ರ ಬ ಆವಿಷ್ಕಾರ ಏನೇನು ಆಗಿದೆ, ಅದ್ರ ಬಗ್ಗೆ ಡಿಸ್ಕಷನ್ ಆಗ್ತಾ ಇದೆ.
ಸರ್, ಬಟ್ ಇದು ಅಲ್ಟಿಮೇಟ್ ಆಗಿ ಅದನ್ನ ಆ, ಲಾಭ ಆಗುವಂಥದ್ದು ಜನರಲ್ ಪಬ್ಲಿಕ್. ಯಾವಾಗ ನಮ್ಮ ಡಾಕ್ಟರ್ಸ್ ಎಲ್ಲ ಅಪ್ಡೇಟ್ ಆಗ್ತಾರೆ, ಎಲ್ಲ ಲೇಟೆಸ್ಟ್ ಡೆವಲಪ್ಮೆಂಟ್ಸು. ಈಗ ಇದಕ್ಕೆ ನಮ್ಗೆ ಇಂಟರ್ನ್ಯಾಷನಲ್ ಸ್ಪೀಕರ್ಸು ಬರ್ತಾ ಇದ್ದಾರೆ. ಯು ಕೆಯಿಂದ ಒಬ್ಬರು ಡಾಕ್ಟರ್ ಶ್ರೀನಿಧಿ ಅಂತ ಸ್ಪೀಕರ್ ಬರ್ತಾ ಇದ್ದಾರೆ ಈ ಕಾರ್ಯಾಗಾರಕ್ಕೆ. ಸೊ ಅವರಿಂದ ಕಲಿಯುವಂಥ ಮಾಹಿತಿ ಏನೇ ಆದ್ರೂ ಅದು ಫೈನಲಿ ನಮಗೆ ಅಡ್ವಾಂಟೇಜ್ ಅಂತ ಸಿಗೋದು ಜನರಲ್ ಪಾಪ್ಯುಲೇಷನ್ಗೆ. ಅದನ್ನು ಇದರಲ್ಲಿ ರೀಸೆಂಟ್ ಅಪ್ಡೇಟ್ಸು, ಈಗ ಹೊರದೇಶಗಳಲ್ಲಿ ಏನೇನು ನಡೀತಿದ್ದಾವೆ, ಅದರಲ್ಲಿ ಯಾವ ಥರ ಮುಂದುವರೆದಿದೆ, ಅದನ್ನೆಲ್ಲ ನಾವು ತಂದು ಇಲ್ಲಿ ಡಿಸ್ಕಸ್ ಮಾಡಿ ಅದನ್ನು ನಮ್ಮ ಇಂಡಿಯನ್ ಸೆಟಪ್ಗೆ, ನಮ್ಮ ಭಾರತೀಯ ಮೂಲದಲ್ಲಿ ಯಾವ ಥರ ನಾವು ಅಳವಡಿಸ್ಕೊಬೋದು, ಇದನ್ನೆಲ್ಲ ಡೀಪಾಗಿ ಚರ್ಚೆ ಆಗುತ್ತೆ ಇದರಲ್ಲಿ ಈ ಸ- ಸಮಾವೇಶದಲ್ಲಿ ಎರಡು ದಿನ.
ನೀವು ಚೈಲ್ಡ್ ಪಿ ಪೀಡಿಯಾಟ್ರಿಷಿಯನ್ ಆಗಿ ಇತ್ತೀಚೆಗೆ ಸರ್ ಮೇಜರ್ ಇರೋಂಥ ಪ್ರಾಬ್ಲಮ್ಸ್ ಏನು ಬರುತ್ತೆ ಸರ್ ನಿಮಗೆ ಗೊತ್ತಿದ್ದಾಗ? ಅಂದರೆ ಇಲ್ಲಿ ಸಾಲ್ವ್ ಆಗದಿರೋಂಥದ್ದು ನೀವು ಎಕ್ಸ್ಪರ್ಟ್ಸ್ ಕರೆಸ್ತಿದ್ರಲ್ಲ ಆ ಕಾರಣಕ್ಕೆ.
ಸರ್, ಈ ಈಗ ಏನಾಗುತ್ತೆ ಅಂದರೆ ಕೆಲವು ಅದೇ ಸಿಟಿಗಳಿಗೆ ಅದರದ್ದಾದ ಲಿಮಿಟ್ ಇರುತ್ತೆ. ಈಗ ಎಸ್ಪೆಷಲಿ ನಾವು ಮಾಡ್ತಿರೋಂಥ ಕಾರ್ಯಾಗಾರ ಅಥವಾ ಇದನ್ನು conference P I C U, ಮಕ್ಕಳ ತೀವ್ರ ನಿಗಾ ಘಟಕ. ಇದಕ್ಕೆ ತುಂಬ ಮ್ಯಾನ್ ಪವರ್ ಎಲ್ಲ ಕಡೆನೂ ಶಾರ್ಟೇಜ್ ಇದೆ, ಸಿಗುವಂಥದ್ದು ಕಷ್ಟ, ನರ್ಸಿಂಗಲ್ಲಿ ಸಿಗುವಂಥದ್ದು ಕಷ್ಟ. ಈ ಥರ ನಮ್ಮ ತುಮಕೂರಲ್ಲೇ ನಾವು ತುಂಬ ಈ ಥರ ನಮ್ಮಲ್ಲೇ ಡ್ರಾಬ್ಯಾಕ್ಸ್ ಇದ್ದಾವೆ, ಇನ್ನೂ ನಾವು ಕಲಿಬೇಕಾಗಿರುವಂಥದ್ದು, ನಾವು ಇಂಪ್ರೂವ್ ಆಗಬೇಕಾಗಿರುವಂಥದ್ದು. ಸೊ ಈಗ ಯಾವಾಗ ನಮಗೆ ದೇಶ ವಿದೇಶಗಳಿಂದ ಎಲ್ಲ ಪರಿಣಿತರು ನಾವು ಬಂದು ಜೊತೆಲಿ ಡಿಸ್ಕಸ್ ಮಾಡೋದ್ರಿಂದ ಇದು ನಮಗೆ ನಮ್ಮ ತುಮಕೂರಿಗೂ ಲಾಭ ಆಗುತ್ತೆ, ಇದರ ಲಾಭ ತುಮಕೂರಿನ ಮಕ್ಕಳಿಗೂ ಸಿಗೋ ಥರ ಆಗುತ್ತೆ.
ಓಕೆ.
ಅಂದರೆ ನರ್ಸಿಂಗ್ನೂ ಇನ್ವಾಲ್ವ್ ಮಾಡ್ಕೊಂಡಿದ್ದೀವಿ. ಸೊ ಒಂದು ಸುಮಾರು ನಲವತ್ತರಿಂದ ನಲವತ್ತೈದು ಜನ ನರ್ಸ್ಗಳನ್ನ ಇನ್ವಾಲ್ವ್ ಮಾಡ್ಕೊಂಡು ಅವರಿಗೆ ಇದ್ರ ಬಗ್ಗೆ ಒಂದು ದಿನ ಪೂರ್ಯ ಪೂರ ಕಾರ್ಯಾಗಾರ ಇಟ್ಟಿದ್ದೀವಿ. ಸೊ ಅವ್ರಿಗೂ ಟ್ರೈನಿಂಗ್ ಇನ್ವಾಲ್ವ್ ಮಾಡ್ಕೊಂಡಿದ್ದೀವಿ. ಯಾವ ಡಾಕ್ಟರ್ ಎಷ್ಟು ಇಂಪಾರ್ಟೆಂಟು ನರ್ಸಿಂಗು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಮಕ್ಕಳ ತೀವ್ರ ನಿಗಾ ಘಟಕದಲ್ಲಿ. ಸೊ ಅವ್ರಿಗೂ ಇದರಲ್ಲಿ ನಾವು ಟ್ರೈನಿಂಗ್ ಇನ್ವಾಲ್ವ್ ಮಾಡ್ಕೊತಾ ಇದ್ದೀವಿ.
ಅಲ್ಲ, ಇತ್ತೀಚೆಗೆ ನಿಮಗೆ ಕಾಣಿಸ್ಕೊಂಡಿರೋಂಥ ಮೇಜರ್ ಡಿಸೀಸಸ್ ಏನು ಸರ್ ನಿಮಗೆ ಗೊತ್ತಿದ್ದಾಗ?
ಸರ್, ಸಾಮಾನ್ಯವಾಗಿ ಫ್ಲೂ ಈ ಸೀಸನಲ್ಲಿ ಮಳೆಗಾಲದಲ್ಲಿ ಬರುವಂಥದ್ದು ಫ್ಲೂ. ಇಂಥ ಟೈಮಲ್ಲಿ ಮಕ್ಕಳಿಗೆ ನಿಮೋನಿಯಾ ಜಾಸ್ತಿ ಆಗುತ್ತೆ. ನಿಮೋನಿಯಾ ಜಾಸ್ತಿ ಆದಾಗ, ಕಫ ಜಾಸ್ತಿ ಆದಾಗ ವೆಂಟಿಲೇಟರ್ ಮೇಲೆ ಇಡಬೇಕಾಗುತ್ತೆ. ಸೊ ಇಂಥ ವೆಂಟಿಲೇಟರ್ ಮೇಲೇ ಒಂದು ದಿನ ಪೂರ್ತಿ ಕಾರ್ಯಾಗಾರ ಇಟ್ಟಿದ್ದೀವಿ. ಸೊ ಮಕ್ಕಳು ವೆಂಟಿ ವೆಂಟಿಲೇಟ್ರಲ್ಲಿ ಇದ್ದಾಗ ಅವ್ರನ್ನ ಯಾವ ಥರ ವೆಂಟಿಲೇಟರ್ನ ನಾವು ಯಾವ ಥರ ಯೂಸ್ ಮಾಡ್ಕೊಬೇಕು, ಅದರಿಂದ ಆಗುವಂಥ ಅಡು ಇದನ್ನು ಡಿಸ್ಅಡ್ವಾಂಟೇಜಸ್ನ ಯಾವ ಥರ ಇಂಪ್ರೂವ್ ಮಾಡಬೇಕು, ಈ ಥರ ಇದ್ರ ಬಗ್ಗೆನೇ ಒಂದಿನ ಕಾರ್ಯಾಗಾರ ಇಟ್ಟಿದ್ದೀವಿ. ಎಸ್ಪೆಷಲಿ ಈ ಮಳೆಗಾಲದಲ್ಲಿ ಯಾವ ಮಕ್ಕಳು ನಿಮೋನಿಯಾ ಆಗಿ ವೆಂಟಿಲೇಟರ್ಗೆಲ್ಲ ಹೋಗ್ತವೆ, ಆ ಮಕ್ಕಳುಗಳನ್ನೆಲ್ಲ ಇಂಪ್ರೂವ್ ಮಾಡೋಂಥದ್ದು ಯಾವ ಥರ, ಕೇರ್ ಕೊಡೋಂಥದ್ದು, ಇಂಪ್ರೂವ್ ಕೇರ್ ಯಾವ ಥರ ನಾವು ಮಾಡ್ಬೋದು ಅನ್ನೋದ್ರ ಬಗ್ಗೆ.
ಇಲ್ಲ, ಈ ಜನ್ರೇಷನ್ನಲ್ಲಿ ಮಕ್ಕಳಲ್ಲಿ ದೈಹಿಕ ಕ್ಷಮತೆ ಕಮ್ಮಿ ಅನ್ನೋವಂಥದ್ದು ಅಭಿಪ್ರಾಯಗಳು ಬರ್ತಾ ಇದೆ. ಆ ಕಾರಣಕ್ಕೆ ಇದೆಲ್ಲ ತಯಾರಿನ ಅಂತ.
ಸೊ ಇದು ಒಂದು, ಅದು ಬೇರೆ ಇದರಲ್ಲಿ ಬರುತ್ತೆ, ಬೇರೆ ಚಾಪ್ಟರ್. ಈ ಪರ್ಟಿಕ್ಯುಲರ್ ಚಾಪ್ಟರ್ ನಾವು ಮೂರು ದಿನ ಏನಿದೆ, so we are concentrating on critical care, I C U ಅಂತ ಏನಿದೆ. ಮಕ್ಕಳ I C ಯುಗೆ ಹೋದಾಗ ಅಲ್ಲಿ ಅವರ ಪಾಲ ಪಾಲನೆ ಹೇಗಾಗಬೇಕು ಐ ಈ ಮೂ ಇದರಲ್ಲಿ. ಸೊ ನಮ್ಮ ಇದರಲ್ಲಿ ಬೇರೆ ಬೇರೆ ಥರದ್ದು ಇರುತ್ತೆ, ಇನ್ನು ಒಬೆಸಿಟಿ ಇರ್ಬೋದು, ಇನ್ನೊಂದು ಇರ್ಬೋದು, ಆ ಥರದ ಜನರಲ್ ಪೀಡಿಯಾಟ್ರಿಕ್ಸ್ನ ಬಿಟ್ಟು ಈ ಮೂರು ದಿನದ ತೀವ್ರ ನಿಗಾ ಘಟಕ. ಸೊ ಇದಕ್ಕೆ ರಾಜ್ಯದಿಂದ ಮತ್ತು ವಿದೇಶದಿಂದ ತೀವ್ರ ನಿಗಾ ಘಟಕದಲ್ಲೇ ಕೆಲಸ ಮಾಡ್ತಿರೋ ಡಾಕ್ಟರ್ಗಳು, ಜನರಲ್ ಪೀಡಿಯಾಟ್ರಿಷನ್ಸ್ ಹೊರತುನು ತೀವ್ರ ನಿಗಾ ಘಟಕದಲ್ಲಿ ಸ್ಪೆಷಲಿಸ್ಟ್ಗಳು, ಅವ್ರನ್ನೇ ಕರೆಸ್ತಾ ಇದ್ದೀವಿ ನಾವು. ಸ್ಪೀಕರ್ಸ್ ಏನಿರ್ತಾರೆ ಇವರು ದೊಡ್ಡ ದೊಡ್ಡ ಆಸ್ಪತ್ರೆ, ಬೆಂಗಳೂರು ಇರ್ಬೋದು, ಕೋಲ್ಕತ್ತಾ ಇರ್ಬೋದು, ಚೆನ್ನೈ, ಬೇರೆ ಬೇರೆ ದೊಡ್ಡ ದೊಡ್ಡ ಅಪೋಲೋ ಅಂತ ಇರ್ಬೋದು, one of the best of the best ಸೆಂಟರ್ಸಲ್ಲಿ I C you care ಮಾ ಕೊಡ್ತಾರಂಥ ಡಾಕ್ಟರ್ಗಳನ್ನ ಕರೆಸ್ತಾ ಇದ್ದೀವಿ ನಾವು ಇದು.
ಕೇಳಿಸ್ಕೊಂಡ್ರಲ್ಲ ಈ ಕಾರ್ಯಾಗಾರದ ಉದ್ದೇಶ, ಕಾರ್ಯಾಗಾರದ ರೂಪುರೇಷೆ, ಈ ವರ್ಕ್ಶಾಪ್ನಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ, ಇದರಿಂದ ತುಮಕೂರು ವೈದ್ಯಕೀಯ ಲೋಕಕ್ಕೆ ಆಗುವ ಅನುಕೂಲಗಳೇನು, ಮುಂಬರುವ ದಿನಗಳಲ್ಲಿ ಈ ಸೇವೆಯನ್ನು ಜನ ಹೇಗೆ ಪಡೆಯಬಹುದು ಅನ್ನೋ ಮಾಹಿತಿಯನ್ನು ಈ ವೈದ್ಯರ ತಂಡ ಶೇರ್ ಮಾಡಿದ್ದು, ಈ ವೈದ್ಯರು ಮುಂಬರುವ ದಿನಗಳಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಎದುರಾಗುವ ಸವಾಲುಗಳನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನು ದೇಶ ಹಾಗೂ ವಿದೇಶಗಳಲ್ಲಿರುವ ವೈದ್ಯರ ತಂಡ ಕರೆಯಿಸಿ ಮಾಹಿತಿ ಸಂಗ್ರಹಿಸಲು ಮುಂದಾಗಿರುವ ಇವರ ಮುಂದಾಲೋಚನೆಯ ಕ್ರಮ ನಿಜಕ್ಕೂ ನಾವೆಲ್ಲ ಮೆಚ್ಚುವಂತಹದ್ದು. ಈಗಾಗಲೇ ಪುಟ್ಟ ಪುಟ್ಟ ಮಕ್ಕಳಲ್ಲಿ ಹೊಸ ಹೊಸ ರೋಗ ಲಕ್ಷಣಗಳು ಕಾಣಿಸಿಕೊಂಡು ವೈದ್ಯ ಲೋಕಕ್ಕೆ ಸವಾಲೊಡ್ಡುವ ಈ ಸಂದರ್ಭದಲ್ಲಿ ಅದನ್ನೆಲ್ಲ ಮೆಟ್ಟಿ ನಿಲ್ಲುವ ಇವರ ಇಚ್ಛಾಶಕ್ತಿಗೆ ನಾವೆಲ್ಲ ಶಹಬಾಷ್ ಹೇಳಬೇಕಿದೆ. Bureau report, Belagere news.